ಆ, ಎಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದ ಶುಭಾಶಯಗಳು. ಈಗ ಬ್ಯಾಂಕಿನ ಮಾನ್ಯ ಸಿ ವರದ ಸಿ ಎನ್ ದೇವರಾಜ್ ಸಾಹೇಬ್ರವರಿಂದ ಧ್ವಜಾರೋಹಣ. ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ ಏಕ್ ಸಾಥ್ ಖಾಸಗಿ ಶುರು ಕರ್. ವಂದೇ. ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ನಮ್ಮ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಾದಂಥ ಸನ್ಮಾನ್ಯ ಶ್ರೀ ಸಿ ಎನ್ ದೇವರಾಜ್ ಸಾಹೇಬ್ರಿಗೆ ಹಾ ಸರ್.
ಪ್ರೈಸ್ ಕೊಟ್ಬಿಡೋಣ. ಆಮೇಲೆ ಮಾತಾಡೋಣ.
ಹಾ ಸರ್.
ಧನ್ಯವಾದಗಳು ತಿಳಿಸುತ್ತಾ ಮುಂದಿನ
ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ, ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ, ಕಮ್ಮಗೋಳನ ವೈರಿಸುತನಾದ ಸೊಂಡಿಲ, ಆ ಕಮ್ಮಗೋಳನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ.
ದೇವರಾಜ್ ಸರ್ ಅವರು ಇಂದಿನ ಸ್ವಾತಂತ್ರ್ಯ ದಿನಾಚರಣೆ ಸಭಾ ಸಮಾರಂಭಕ್ಕೆ ಆಗಮಿಸಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಅವರಿಗೆ ನಮ್ಮ ಬ್ಯಾಂಕ್
ಎಲ್ಲರಿಗೂ ಇಂಡಿಪೆಂಡೆನ್ಸ್ ಡೇದ ಶುಭಾಶಯಗಳು.
ಸ್ವಾಗತವನ್ನು ಕೋರುತ್ತೇನೆ. ಪಡೆದು ಇಂದು ಪ್ರತಿಭಾ ಪುರಸ್ಕಾರಕ್ಕೆ ಆಗಮಿಸಿರುವ ಎಲ್ಲ ಪುಟಾಣಿಗಳಿಗೆ ಸಂಘದ ಪರವಾಗಿ ಹಾಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ಮಾನ್ಯ ಸದಸ್ಯರುಗಳಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಈ ತರ ಇದೆ. ಮೊದಲನೇದಾಗಿ ಹಿಮಾನಿ ಎಸ್ ಶ್ರೀ ಶ್ರೀ ಶಶಿಧರ್ ಎಂ ಹಾಗೂ ಪುಷ್ಪಲತಾ ಆರ್ ಅವರ ಮಗ ಮಗಳು ಹೊಂಜಿಲಿ ಹೋಲಿ ಏಂಜಲ್ಸ್ ಸ್ಕೂಲ್ ಬೆಂಗಳೂರು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ತೊಂಬತ್ತ ಏಳು ಪಾಯಿಂಟ್ ಆರು ಪರ್ಸೆಂಟ್ ಅನ್ನು ತೆಗೆದು ಉತ್ತೀರ್ಣರಾಗಿರುತ್ತಾರೆ.
ಮಗಳ ಹೆಸರೇನು?
ಇಟ್ಕೊಂಬಲ್ಲಿ ಇಟ್ಕೊಂಬ ಸ್ವಾಮಿ.
Okay sir.
Shrimati Veenadevi ಅವರ ಪುತ್ರ ಜೆ ಕೆ
ಇಂದಿನ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ತಮಗೆಲ್ಲ. ಪ್ರೈಸ್ಗಳು ಐವತ್ತೇಳು ಇತ್ತು, ಕೊಡಬೇಕಿತ್ತು. ನಾನು ಎಂಟು ಎಂಟು ಒಂಬತ್ತು ಮಾಡಿದ್ದೀನಿ. ಯಾಕಂದ್ರೆ ಪ್ರೈಸ್ ತಗೊಳ್ಳೋರು ಅಷ್ಟೇ ಜನ ಬಾವುಟ ಆರ್ಸಕ್ ಬರ್ತಾ ಇದ್ರು, ಗೊತ್ತಾಯ್ತಾ? ಆ ಕಾರಣದಿಂದ, ಯಾಕಂದ್ರೆ ಒಂದು ಕಾಲದಲ್ಲಿ ಇಡೀ ತಾಲೂಕಿಗೆ ಯಾರಾದರೂ S L C first time pass ಆಗಿದ್ದಾನೆ ಟೆಂತ್ ಸ್ಟ್ಯಾಂಡರ್ಡ್ ಅಂದ್ರೆ ಪೇಪರ್ ಬರ್ತಿತ್ತು. ಇವತ್ತು ಗಲ್ ಗಲ್ಲಿಲೆಲ್ಲ ನೈಂಟಿ ಮೇಲೆ ಇದ್ದಾರೆ. ಯಾಕೆ ನೈಂಟಿಗೆ ಸ್ಟಾಪ್ ಮಾಡಿದೀವಿ ಅಂದ್ರೆ, ನನ್ನ ಮಗ ನೈಂಟಿ ಬಂದ್ರೆ ನೆಕ್ಸ್ಟ್ ಬ್ಯಾಂಕಲ್ಲಿ ಒಂದು ಪ್ರೈಸ್ ತಗೋಬೋದು ಅಂತ ಅವ್ರಿಗೆ ಹುಮ್ಮಸ್ ಬರಲಿ ಅನ್ನೋದೊಂದು ಕಾರಣ ಒಂದು. ಆಮೇಲೆ ಐವತ್ತು ಜನಕ್ಕೆ ಪ್ರೈಸ್ ಕೊಡೋದೇನು, ನೀವೇ ಸಾಂಸ್ಕೃತಿಕ ಸಂಘದಿಂದ ಕೊಡೋಗಿದ್ರೆ ಎಷ್ಟಾದ್ರು ಕೊಟ್ಕೊಳ್ರಪ್ಪ, ಮತ್ತೆ ಯಾಕೆ ಬ್ಯಾಂಕ್ ಕೇಳ್ತೀರಿ ನೀವು? ಎಷ್ಟು ಕೊಟ್ರಿ ಅಂದ್ರೆ ಅರವತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ, ಎಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ. ಇವತ್ತು ಆಟೋ ಡ್ರೈವರ್ಗಳ ಮಕ್ಕಳು, ನಮ್ಮ ಅಮಾಯಕರು, ಕೂಲಿ ಕಾರ್ಮಿಕರ ಮಕ್ಕಳೆಲ್ಲ ನೈಂಟಿ ಪರ್ಸೆಂಟ್ ತೆಗಿತಾ ಇದ್ದಾರೆ. ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ತಗೊಂಡಿದ್ದ ಮಗ ಅಂತ ಕರ್ಕೊಂಬಂದು ಅಪ್ಪ ಹೆಂಗ ಒಂದು. ಆಮೇಲೆ ಲಾಸ್ಟ್ ಟೈಮು ಮಕ್ಕಳನ್ನ ಯಾರು ಕರ್ಕೊಂಬಂದಿಲ್ಲ, last before last time Ashwath Narayana ಎಲ್ಲಿ ಮಗ ಅಂದ್ರೆ ಸರ್ ಮನೇಲಿ ಮಲಗಿದ್ದಾನೆ ಸರ್. ಸದ್ಯ ರೇಣುಕಮ್ಮನ್ ಕೇಳಿದೆ, ಶಿರಡಿ.
ನಿಡ್ಗುಂದಿಯವರ ಮಗಳು. ಪದವಿ ಪರೀಕ್ಷೆಯಲ್ಲಿ ಇವರು.